ಮಸ್ಜಿದ್ ಅಂದರೆ ಏನು? ಮದ್ರಸಗಳ ಒಳಗೆ ಏನು ನಡೆಯುತ್ತದೆ? ಇಂತಹ ಪ್ರಶ್ನೆ ಸಹಜವಾಗಿಯೇ ದೇಶ ಬಾಂಧವರಲ್ಲಿ ಇರುತ್ತದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಈಚೆಗೆ ಮಸ್ಜಿದ್ಗಳನ್ನು ಸಾರ್ವಜನಿಕರಿಗೆ ತೆರೆದಿಡುವ ಮತ್ತು ಮಸ್ಜಿದ್ಗಳ ಬಗ್ಗೆ ಇರುವ ಅವರ ಕುತೂಹಲವನ್ನು ತಣಿಸುವ ಕೆಲಸ ಆಯ್ದ ಕೆಲವು ಪ್ರದೇಶಗಳಲ್ಲಿ ಅಲ್ಲೊಮ್ಮೆ ಇಲ್ಲೊಮ್ಮೆ ನಡೆಯುತ್ತಲೇ ಇದೆ. ಸುಳ್ಳುಗಳೇ ವಿಜೃಂಭಿಸುತ್ತಿರುವ ಈ ದಿನಗಳಲ್ಲಿ ಜನರಿಗೆ ವಾಸ್ತವವನ್ನು ತಿಳಿಯಪಡಿಸಲು ಮಸ್ಜಿದ್ ಮತ್ತು ಮದ್ರಸಗಳನ್ನು ಸಾರ್ವಜನಿಕರಿಗೆ ತೆರೆದಿಡುವ ಅನಿವಾರ್ಯತೆಯೂ ಕಾಣುತ್ತಿದೆ. ಇಂಥದ್ದೇ ಒಂದು ಪ್ರಯತ್ನ ಬಾಗೇಪಲ್ಲಿಯಲ್ಲಿ ನಡೆಯಿತು.
ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಯಾವತ್ತಿಂದ ಎಷ್ಟೋ ವರ್ಷಗಳಿಂದ ನಾನು ಮಸೀದಿ ಒಳಗಡೆ ಹೋಗೇ ಇಲ್ಲ. ಸೊ ಈ ಒಂದು ಅದೃಷ್ಟ ನಿಜವಾಗ್ಲೂ ತುಂಬ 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 ಚೆನ್ನಾಗಿದೆ. ನಾವು ನಿನ್ನೆಯಿಂದ ಇವ್ರು ನಮಗೆ welcome ಮಾಡಿದ್ರು. Welcome ಮಾಡಿದಾಗಿಂದ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಯಾ ಆರು ಗಂಟೆ ಯಾವಾಗ ಆಗತ್ತೆ, ಯಾವಾಗ ಆಗತ್ತೆ, ಯಾವಾಗ ಆಗತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಸೊ ನಾವು ಇಲ್ಲಿ ಬಂದಿದ್ದಕ್ಕೆ, ಇವ್ರ ಸ್ಪೀಚ್ ಕೇಳಿದ್ದಕ್ಕೆ ತುಂಬ ತುಂಬ ಸಂತೋಷ ಆಯಿತು. ಸೊ ನಾವು ಇಷ್ಟು ಚೆನ್ನಾಗಿರೋ ಇದನ್ನ, ಇಷ್ಟು ನೀಟ್ನೆಸ್ಸು ನಾವೆಲ್ಲೂ ನೋಡಲಿಲ್ಲ ಮಸೀದಿ ಒಳಗಡೆ. ಹೊರಗಡೆ ಸುಮ್ಮನೆ ನೋಡ್ತಾ ಇದ್ವಿ, ಬಟ್ ಒಳಗಡೆ ಫೀಲಿಂಗ್ ಇಷ್ಟು ಚೆನ್ನಾಗಿರುತ್ತೆ ಅಂತ ನಮ್ಮ ಲೈಫಲ್ಲಿ ಅನ್ಕೊಂಡಿರ್ಲಿಲ್ಲ.
ಇನ್ನು ಮಸೀದಿಗಳಲ್ಲಿ ಏನಿದೆ? ಅಲ್ಲಿ ಪ್ರಾರ್ಥನೆ ಹೇಗೆ ನಡೆಯುತ್ತದೆ? ದೇವರ ಮೂರ್ತಿ ಇದೆಯೇ? ಮಸ್ಜಿದ್ಗಳಲ್ಲಿ ಏನೆಲ್ಲ ಇಡಲಾಗಿರುತ್ತದೆ? ಅವರ ಪ್ರಾರ್ಥನೆ ನಮ್ಮಂತೆಯೂ ಅಥವಾ ಭಿನ್ನವೋ? ಅಲ್ಲಿ ಇಮಾಮರಿಗೆ ಏನು ಕೆಲಸ? ಇಂಥದ್ದೇ ಸಹಜ ಸಾಮಾನ್ಯ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಹಾಗೂ ಕುತೂಹಲ ತಣಿಸುವ ಕಾರ್ಯ ಕಳೆದ ಶನಿವಾರ ದಿನವಿಡೀ ಬಾಗೇಪಲ್ಲಿಯ ಫಾರೂಕ್ ಮಸ್ಜಿದ್ನಲ್ಲಿ ನಡೆಯಿತು.
ಅಸ್ಸಲಾಮು ಅಲೈಕುಂ. ನಾವು ಈ ದಿನ ಇಲ್ಲಿ ಎಲ್ಲರಿಗೂ ಮಹಿಳೆಯರಿಗೆ ಆಲ್ಮೋಸ್ಟ್ ಮಸೀ ಮಸೀದಿಯಲ್ಲಿ ಸಾಮಾನ್ಯ ಪ್ರವೇಶ ಇರೋದಿಲ್ಲ ಅಂತ ಗೊತ್ತು. ಆದ್ರೆ ಈ ಒಂದು ಸುದಿನ ಎಲ್ಲರಿಗೂ ಇಲ್ಲಿ ಅವಕಾಶ ಕೊಟ್ಟು ಇಲ್ಲಿ ಯಾವ ರೀತಿ ಅವ್ರು ನಮಾಜ್ ಮಾಡ್ತಾರೆ, ನಮಾಜ್ ಯಾವ ರೀತಿ ಮಾಡ್ತಾರೆ, ಅದೇ ರೀತಿಯಲ್ಲಿ ಐದು ರೀತಿಯ ನಮಾಜ್ಗಳನ್ನ ನಮ್ಗಿಲ್ಲಿ ಮಾಡಿ ತೋರಿಸಿದ್ದಾರೆ. ನನಗಿದೆಲ್ಲೋ ಒಂದು ಕಡೆ ಕುತೂಹಲ ಇತ್ತು, ನಮಾಜ್ ಅಂದ್ರೆ ಹೇಗ್ ಮಾಡ್ತಾರೆ, ಮಸೀದಿ ಒಳಗಡೆ ಹೇಗಿದೆ, ಏನಿದೆ ಅಂತ ನೋಡ್ಬೇಕು, ತುಂಬಾ ಕುತೂಹಲ ಇತ್ತು. ಆ ಒಂದು ಕುತೂಹಲ, ಆಸೆ ಅನ್ನೋದು ಈ ದಿನ ಈ ಒಂದು ಕ್ಷಣದಲ್ಲಿ ನನಗೆ ನೆರವೇರಿದೆ.
ನಾವು ಸದ್ಯಕ್ಕೆ ಎಲ್ಲ ನನ್ನ ಕಾಲೇಜ್ ಲೈಫಿಂದಾನು ನಾನೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಇರೋದು ಮುಸ್ಲಿಂ ಹುಡುಗರೆ. ನಾವು ಯಾವುದೇ ಇದಕ್ಕೂ ಯಾವುದು ಇದಕ್ಕೆ ಬಾಂಧವ್ಯ ಇದಿಲ್ಲ, ಎಲ್ಲದಕ್ಕೂ ಸೇರಿ ಒಗ್ಗಟ್ಟಿನಿಂದ ಕೆಲಸಗಳು ಮಾಡ್ತಾ ಇದೀವಿ. ಸದ್ಯಕ್ಕೆ ಏನೂ ಇದಿಲ್ಲ. ಅವ್ರು ನನಗೆ ಏನಾದ್ರು ಫಂಕ್ಷನ್ ಇದ್ರೆ ನನಗೆ ಹೇಳ್ತಾರೆ, ನಮ್ಗೆ ಏನಾದ್ರು ಫಂಕ್ಷನ್ ಇದ್ರೆ ಅವ್ರಿಗೆ ಹೇಳ್ತೀನಿ, ಎಲ್ಲ ಸೇರಿ ಒಟ್ಟಿಗೆ ಮಾಡ್ತಾ ಇದ್ವಿ. ಸದ್ಯಕ್ಕೆ ನಮ್ಗೆಲ್ಲ ಫ್ರೆಂಡ್ಸ್ ಇರೋದು ಆಲ್ಮೋಸ್ಟ್ ಆಲ್ ಮುಸ್ಲಿಮ್ಸ್ ಹುಡುಗರೆ. ನಮ್ಮ ಜೊತೆ ಎಲ್ಲರಿಗೂ ಬಾಂಧವ್ಯದಿಂದ ಇದ್ದಾರೆ. ಅವ್ರಿಗೂ ನಮ್ಗೇನು ಭೇದ ಭಾವ ಇಲ್ಲ, ಎಲ್ಲರೂ ಒಗ್ಗಟ್ಟಿನಿಂದ ಬರ್ತಾ ಇದ್ದೀವಿ. ಮಸೀದಿಗಳ ಹತ್ರ ಹೋದ್ರೆ ನಾನ್ ಫಸ್ಟ್ ಆಫ್ ಆಲ್ ಅವ್ರ ಹಿಂದೆ ನಾನು ಹೋಗ್ತೀನಿ, ಯಾಕಂದ್ರೆ ನನ್ಗೆ ಇಷ್ಟ ಅಲ್ಲಿ ಹೋಗ್ಬೇಕಂದ್ರೆ ಅಲ್ಲೇ ಒಂದ್ ಫೀಲಿಂಗ್, ನಮ್ ದೇವಸ್ಥಾನ ಹಿಂಗಿರುತ್ತೋ ಅಲ್ಲಿ ಹೋದ್ರೆ ಅದನ್ನ ಫೀಲಿಂಗ್ ಇರುತ್ತೆ ನನಗೆ. ಅದಕ್ಕೆ ಎಲ್ಲದಕ್ಕೂ ಹೋಗಿದ್ದೀನಿ, ನನ್ಗೇನಿದೆ.
ಮಸೀದಿ ಒಳಗಡೆ ಹೋಗಿರಲಿಲ್ಲ. ಈಗ ಹೋಗಿ ನೋಡಿದ್ದು ಒಂಥರ ನಾವು ಮಂದಿರಕ್ಕೆ ಹೋದಷ್ಟೇ ಪಾವಿತ್ರ್ಯತೆ.
ಬಾಗೇಪಲ್ಲಿಯಲ್ಲಿ ನಡೆದ ಈ ಮಸ್ಜಿದ್ ದರ್ಶನ ಕಾರ್ಯಕ್ರಮದಲ್ಲಿ ಭಿನ್ನ ಜಾತಿ, ಧರ್ಮ, ವರ್ಗ, ಭಾಷೆಯವರು ಭಾಗವಹಿಸಿದ್ದರು. ಅವರಿಗಿದ್ದ ಕಲ್ಪನೆ ಮತ್ತು ಕಂಡ ವಾಸ್ತವದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಬೇರೆ ಬೇರೆ ನಮ್ಮ ನಮ್ಮ ಮಧ್ಯೆ ನಾವೇ ಜಗಳಗಳು ಮಾಡ್ಕೊಳ್ಳೋದ್ಕಿಂತ ನಾವೆಲ್ಲ ಒಂದಾಗಿದ್ದರೆ I think we'll be stronger ever.
ಇಡೀ ಭಾರತ ದೇಶದಲ್ಲಿ ಸೌಹಾರ್ದತೆಯನ್ನು ಮೆರೆಯಲು ಮತ್ತು ಎಲ್ಲರೂ ಬೆರೆತು ಓಡಾಡಲು, ಎಲ್ಲರೂ ಒಗ್ಗಟ್ಟಾಗಿರಲು, ದೇಶವನ್ನು ಎಲ್ಲರೂ ಕಾಪಾಡಿಕೊಂಡು ಬರಲು ಬಹಳಷ್ಟು ಅನುಕೂಲವಾಗುತ್ತೆ. ಇದೇ ರೀತಿಯಾಗಿ ಎಲ್ಲ ತಾಲೂಕುಗಳಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟಗಳಲ್ಲಿ ಕೂಡ ಈ ಸಮ್ಮೇಳನ ಮಾಡ್ಬೇಕಂತೇಳಿ ನನ್ನ ಒಂದು ಅಭಿಪ್ರಾಯ ಸರ್.
ಹಿಂದೂ ಮುಸ್ಲಿಂ ಎಂದು ಭೇದ ಭಾವ ಇಲ್ಲದೆ ಎಲ್ಲರೂ ಒಂದೇ ತರ ಸೌಹಾರ್ದತೆಯಿಂದ ಇರೋದಕ್ಕೆ ಇದೊಂದು ಒಳ್ಳೆಯ ವೇದಿಕೆ ತರ ಎಲ್ಲ ಚೆನ್ನಾಗಿರುತ್ತೆ.
ಮುಸ್ಲಿಂ ಬಾಂಧವ್ರದ್ದು ಯಾವ್ದಾದ್ರು ಹಬ್ಬ ನಡೆದ್ರೆ ಅವ್ ಅವ್ರು ಅವ್ರ ಮನೆ ಹೋಗಿ ನಾವು ಏನು ಬಿರಿಯಾನಿ ಸೌದ್ ಬಿಟ್ಟು ಬರ್ತೀವಿ. ಎಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲ ಒಗ್ಗಟ್ಟಾಗಿದ್ದೀವಿ. ಬಾಗೇಪಲ್ಲಿಯಲ್ಲಿ ಇವತ್ತಿಗೂ ಯಾವುದು ಅಹಿತಕರ ಘಟನೆ ನಡೀತಿಲ್ಲ, ಹಂಗೆ ಇದೀವಿ, ಇವತ್ತಿಗೂ ಹಂಗೆ ಇರ್ತೀವಿ, ಮುಂದಕ್ಕೂ ಹಂಗೆ ಇರ್ತೀವಿ. ಯಾರು ಏನೇ ಮಾಡಿದ್ರು ನಾವು ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲ ಒಗ್ಗಟ್ಟಾಗಿರ್ತೀವಿ.
ಎಲ್ಲರ ಜೊತೆಯಲ್ಲಿ ಸೌಂದರ್ಯವಾಗಿ ಮಾತಾಡಿದ್ದಕ್ಕೋಸ್ಕರ ಒಂದು ಸ್ವಲ್ಪ ಖುಷಿ ಆಯಿತು. ಇದೇ ಥರ ಎಲ್ಲರೂ ಹಿಂದೂಗಳಾಗಲಿ ಮುಸ್ಲಿಮ್ಸ್ ಆಗಲಿ ಇನ್ನೊಂದು ಜಾತಿ ಭೇದ ಇಲ್ಲದೆ ಒಂಥರ ಅಭಿಪ್ರಾಯ ತಿಳ್ಕೊಂಡು ಒಬ್ರಿಗೊಬ್ರು ಸೌಂದರ್ಯತವಾಗಿ ನಡ್ಕೊಂಡು ಹೋಗ್ಬೇಕಾಗಿ ಒಂದೊಂದು ಮನವಿ.
ಮಸ್ಜಿದ್ಗಳನ್ನು ಬಹುಪಯೋಗಿ ಮತ್ತು ಜನೋಪಯೋಗಿಯಾಗಿ ಪರಿವರ್ತಿಸಬೇಕು ಎಂಬ ಅಭಿಪ್ರಾಯ ಈಗ ಸಾರ್ವತ್ರಿಕವಾಗುತ್ತಿದೆ. ಇಂತಹ ಅಭಿಪ್ರಾಯದ ಭಾಗವಾಗಿಯೇ ನಡೆಯುತ್ತಿರುವುದು ಮಸ್ಜಿದ್ ದರ್ಶನ. ಇದು ಇನ್ನಷ್ಟು ವ್ಯಾಪಿಸಲಿ, ಮುಸ್ಲಿಮರು ಮತ್ತು ಇಸ್ಲಾಂ ಬಗ್ಗೆ ತಪ್ಪು ಕಲ್ಪನೆಗಳು ಬಿತ್ತುವವರಿಗೆ ಉತ್ತರವಾಗಲಿ. ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.